ಬೇವಿನ ಎಲೆಯನ್ನು ಸಿಹಿ ಮಾಡಿದ ಭಗವಂತ. ಶ್ರೀದ್ವಾರಿಕಾಧೀಶ ಕೃಷ್ಣನು ತನ್ನ ಈ ಒಬ್ಬ ಭಕ್ತನಿಗಾಗಿ ದ್ವಾರಕೆಯನ್ನು ಬಿಟ್ಟು ಡಾಕೂರ್ ಎಂಬ ಸ್ಥಳಕ್ಕೆ ಬಂದು ಬಿಡುವ ನಿರ್ಣಯವನ್ನು ಮಾಡಿಬಿಡುತ್ತಾನೆ. ಕಾರಣ, ಆ ಭಕ್ತನು ಬಹಳ ವರ್ಷಗಳಿಂದ ಶ್ರದ್ಧೆಯಿಂದ ಪ್ರತಿ ವರ್ಷವೂ ತನ್ನ ಊರಿನಿಂದ ಕಾಲ್ನಡಿಗೆಯಲ್ಲಿ ದ್ವಾರಕೆಯನ್ನು ತಲುಪಿ ಭಗವಂತನ ದರ್ಶನ ಮಾಡುತ್ತಿರುತ್ತಾನೆ. ವಯಸ್ಸಾಗಿ ಬಹಳ ನಿಶ್ಶಕ್ತನಾದರೂ ಬಿಡದೆ ಈ ವ್ರತವನ್ನು ಪಾಲಿಸಿಕೊಂಡು ಬರುತ್ತಿರುತ್ತಾನೆ. ಅವನ ಪ್ರಯಾಸವನ್ನು ನೋಡಲಾರದೆ ಭಗವಂತನು ಅವನ ಕನಸಿನಲ್ಲಿ ಪ್ರತ್ಯಕ್ಷನಾಗಿ, ಇನ್ನು ಮುಂದೆ ನೀನು ಇಲ್ಲಿಗೆ ಕಾಲ್ನಡಿಗೆಯಲ್ಲಿ ಬರಬೇಡ. ನಿನ್ನ ಭಕ್ತಿಯನ್ನು ನಾನೀಗಾಗಲೇ ಮೆಚ್ಚಿದ್ದೇನೆ. ನನ್ನ ಪ್ರತ್ಯಕ್ಷ ರೂಪದಲ್ಲಿ ನಿನಗೆ ಈ ಕನಸಿನಲ್ಲಿ ದರ್ಶನ ಕೊಡುತ್ತಿದ್ದೇನೆ ಎನ್ನುತ್ತಾನೆ. ಆದರೆ ಬೋಡನ ಎಂಬ ಆ ಭಕ್ತನು, ಭಗವಂತ, ನಾನು ಸಾಯುವವರೆಗೂ ದ್ವಾರಕೆಗೆ ಬರುತ್ತೇನೆ. ಬೇಡ ಎನ್ನಬೇಡ ಎಂದು ಕೈ ಮುಗಿದು ಮತ್ತೆ ಕಾಲ್ನಡಿಗೆಯಲ್ಲಿ ಬಂದು ದರ್ಶನ ಮಾಡುತ್ತಾನೆ. ಇವನಿಗಾಗುತ್ತಿರುವ ಕಷ್ಟವನ್ನು ನೋಡಲಾರದೆ ಶ್ರೀಕೃಷ್ಣನು ಒಂದು ರಾತ್ರಿ ಪುನಃ ಕನಸಿನಲ್ಲಿ ಬಂದು, ಬೋಡನ, ನಿನ್ನ ಕಷ್ಟವನ್ನು ನೋಡಲಾರೆ. ನಾನೇ ನಿನ್ನ ಊರಿಗೆ ಬಂದು ಬಿಡುತ್ತೇನೆ. ದೇಗುಲದ ಗರ್ಭಗುಡಿಯ ಚಿಲಕವನ್ನು ತೆಗೆದಿದ್ದೇನೆ. ಕೂಡಲೇ ಒಂದು ಗಾಡಿಯನ್ನು ತಂದು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗಿಬಿಡು ಎನ್ನುತ್ತಾನೆ. ಎಚ್ಚರಗೊಂಡ ಬೋಡನನು ಗಾಡಿಯನ್ನು ತಂದು ದೇಗುಲದ ಗರ್ಭಗೃಹವನ್ನು ಪ್ರವೇಶಿಸಿ ಭಗವಂತನ ವಿಗ್ರಹವನ್ನು ತೆಗೆದುಕೊಂಡು ಡಾಕೋರ್ಗೆ ಹೊರಟು ಬಿಡುತ್ತಾನೆ. ಊರು ಹತ್ತಿರವಾಗುವವರೆಗೂ ಒಂದೇ ಸಮನೆ ಗಾಡಿ ಓಡಿಸುತ್ತಿರುತ್ತಾನೆ. ಇನ್ನೇನು ಸ್ವಲ್ಪವೇ ದೂರ ಇದೆ ಊರು ಎನ್ನುವಾಗ ಶ್ರೀಕೃಷ್ಣನು ವಿಗ್ರಹದೊಳಗಿಂದಲೇ ಅವನಿಗೆ ಕೇಳಿಸುವಂತೆ, ನಿಲ್ಲಿಸು, ವಿಶ್ರಾಂತಿ ತೆಗೆದುಕೊಂಡು ಬೆಳಿಗ್ಗೆ ಹೊರಡೋಣ ಎಂದಾಗ ಬೋಡನನು ಒಂದು ಬೇವಿನ ಮರದ ಕೆಳಗೆ ಗಾಡಿ ನಿಲ್ಲಿಸುತ್ತಾನೆ. ಬೆಳಗ್ಗೆ ಎದ್ದಾಗ ಬೋಡನನು ಅದೇ ಮರದ ಟೊಂಗೆಯಿಂದ ಬಾಯಿ ಸ್ವಚ್ಛಗೊಳಿಸಿಕೊಂಡು ಭಗವಂತನಿಗೂ ಒಂದು ಟೊಂಗೆಯನ್ನು ಅರ್ಪಿಸುತ್ತಾನೆ. ಆ ಘಟನೆಯ ನೆನಪಿಗೆ ಆ ಮರದ ಎಲೆಗಳು ತಮ್ಮ ಕಹಿಯನ್ನು ಕಳೆದುಕೊಂಡು ಸಿಹಿಯಾಗಿವೆ. ಪಂಚದ್ವಾರಕಾ ಯಾತ್ರೆಗೆ ಹೋಗುವ ಭಕ್ತರೂ ಈ ಮರವನ್ನು ನೋಡಿಯೇ ಹೋಗುತ್ತಾರೆ.